ಪಕ್ಷ ಜವಾಬ್ದಾರಿ ತಗೋಬೇಕು ಇನ್ನು ಇಂಟರ್ ಇದ್ದಲ್ಲಿ ಕ್ಯಾಂಡಿಡೇಟ್ ಬೇಜರ್ಸ್ ಮಾಡ್ತಾ ಇದ್ದೀನಿ ನಾನು ಅಧ್ಯಕ್ಷ ಆದ್ಮೇಲೆ ಸ್ವಲ್ಪ ಹಳ್ಳಿನೇ ನಾನು ಮಾಡ್ತಾ ಇದ್ದೀನಿ ಎಲ್ಲ ಕ್ಯಾಂಡಿಡೇಟ್ಗಳನ್ನ ಮಾಡಿಸ್ತೀನಿ ಮಾತಾಡ್ಬಿಟ್ಟು ಡೆಲ್ಲಿಗೆ ನನ್ನ ರೆಕಮೆಂಡೇಶನ್ ಕಳಿಸಿ ಕ್ಷೇರ್ ಮಾಡ್ತೀನಿ ಬೆಳಗ್ಗೆ ಸಂಸದರನ್ನು ತೇಜಸ್ವಿ ತೇಜಸ್ವಿ ಅವರು ಕೆಲವು ಕಲೆಗಳನ್ನೆಲ್ಲ ಕೊಟ್ಟಿದ್ದಾರೆ ಅವರು ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಈ ಟನಲ್ ಅಲ್ಲಿ ಕಾರ್ ತಗೊಂಡ್ರು ಮಾತ್ರ ಅಂದ್ರೆ ಮೆಟ್ರೋನು ಬರಬೇಕು ಅಂತ ಹೇಳ್ತಾ ಇದ್ದಾರೆ ಜಾಸ್ತಿ ಮೆಟ್ರೋ ಆ್ಯಡ್ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಮೆಟ್ರೋ ಆ್ಯಡ್ ಮಾಡ್ತಾ ಇದ್ದಾರೆ ಮೆಟ್ರೋ ಆ್ಯಡ್ ಇಲ್ಲ ನಮ್ದೇ ಇದ್ದಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇಂದೆಂಟ್ ಟೆನ್ ಪರ್ಸೆಂಟ್ ಏನು ಮಾತಾಡ್ತಾ ಇದ್ದಾರೆ ಅವರು ಕೆಲವೇನೋ ಸಿ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ಆಫೀಸರ್ಸ್ ಕೊಡ್ತೀನಿ ಆಫೀಸರ್ಸ್ ಕೊಟ್ಟು ಬಂದ ಇನ್ನೊಂದು ಪ್ರೈವೇಟ್ ಪ್ಲೇಯರ್ಸ್ನ ಇನ್ನೂ ನಗರದಲ್ಲಿ ಬಸ್ ಅಲೋ ಮಾಡಿ ಸಣ್ಣ ಸಣ್ಣ ಬಸ್ಗಳು ಓಡಾಡಲಿ ಅಂತ ಹೇಳ್ತಾ ಇದ್ದಾರೆ ಈಗ ವೆಹಿಕಲ್ಗಳೇ ಈಗ ದೂರವಾದ ಇನ್ನು ಬಸ್ಗಳ ಅಲೋ ಮಾಡೋದು ಏನೋ ಅವ್ರು ಏನೋ ಕೆಲವು ಒಂದು ಇದನ್ನ ಮಾಡ್ಕೊಂಡು ಬಂದಿದ್ರು ಪವರ್ ಪಾಯಿಂಟ್ ಅದನ್ನೆಲ್ಲ ನಮ್ಮ ಆಫೀಸರ್ಸ್ಗೆ ನಾನು ಕಳಿಸ್ತೀನಿ ಆಮೇಲೆ ಬಿ ಎಲ್ ಟಿ ಬಿ ಎಂ ಐ ಟಿ ಅದನ್ನ ಇದನ್ನ ಮಾಡ್ಬೇಕು ಫೀಡರ್ ಬಸ್ ಸಿಂಗ್ ಯಾಕಪ್ಪ ಮಾಡಿಲ್ಲ ಅಂತೇಳಿ ಇಲ್ಲ ಅದೇನು ಮಾಡಕ್ ಆಗ್ತಿಲ್ಲ ಟ್ರಿಪ್ ಕೊಟ್ಟು ಕಲ್ಸ್ತಿದ್ಯಾ ಡೆಲ್ಲಿಯಿಂದ ಬಂದಿದ್ವಿ ಅಂತೇಳಿದ್ರೆ ಅದಕ್ಕೆ ನನ್ ಜೊತೆ ನಾನು ಹೇಳಿದ್ದೀನಿ ನನಗೆ ನಾಲ್ಕು ಜನ ಎಲ್ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡೋಣ ನಾನು ಬರ್ತೀನಿ ಒಂದಷ್ಟು ದುಡ್ಡು ಕೊಡಿಸಿ ಏನು ಬೇಕು ಮಾಡೋಣ ಅಂತ ಮಾತಾಡಿದ್ದೀನಿ ಅವರು ಟನಲ್ ಲಾಲ್ ಲಾಲ್ಬಾಗ್ ನೀವು ನಾನು ಆರು ಎಕರೆಲ್ಲ ಮಾಡ್ತಾ ಇಲ್ಲ ಪಾಲ್ ಓಪನಿಂಗ್ ಪಾಯಿಂಟ್ ಎಲ್ಲಿ ಒಂದು ಮೂಲೆಯಲ್ಲಿ ಅಲ್ಲೊಂದು ಪಾಯಿಂಟ್ ಓಪನ್ ಮಾಡ್ಬೇಕು ಎಲ್ಲರೂ ಒಂದು ಮಾಡಬೇಕಲ್ಲ ಇಲ್ಲ ನೀವೇ ಜನ ತೋರಿಸಿ ಅಂತ ಹೇಳಿದ್ರು ಅವರು ಇಲ್ಲ ಎಲ್ಲಾ ದೇಶದಲ್ಲೂ ಟನಲ್ ಬೇಡ ಅಂತ ಹೇಳ್ತಾ ಇದ್ದೀರ ನೀನು ಹೇಳ್ದಂಗೆಲ್ಲ ಒಬ್ಳ್ದಂಗೆ ಕೇಳೋಕ್ಕಾಗಲ್ಲ ನಾನು ನಿಮ್ ಅವ್ರ ಪಾರ್ಟಿ ಲೀಡರ್ಸ್ ಎಲ್ಲ ನಾನು ಮಾತಾಡಿದ್ದೀನಿ ಆಮೇಲೆ ಸೆವೆಂಟಿ ಪರ್ಸೆಂಟು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಓವರ್ ಆರ್ ರೂ ಬಿ ಆರ್ ಟಿ ಎಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಕೊಡಬೇಕು ಅಂತ ಹೇಳಿದ್ರೆ ಸೋಮಣ್ಣ ಅವ್ರ ಹತ್ರ ಮಾತಾಡೋಣ ಇವ್ರ ಹತ್ರ ಮಾತಾಡೋಣ ತಗೊಳ್ಳಿ ದುಡ್ಡು ಕೊಡಿ ವಿ ಆರ್ ರೆಡಿ ಟು ಡೂ ದಟ್ ಲಾಸ್ಟ್ ಟೆನ್ ಇಯರ್ಸ್ ಇಂದ ನಾವು ಆ ಹೊಸ ರೈಲುಗಳು ಸೇರ್ಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಏನು ಇನ್ನ ಜಾಸ್ತಿ ಮಾಡ್ಬೇಕು ಇಲ್ಲ ಒಂದು ಮಾಡಕ್ ಆಗಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿರ್ತಾನೆ ಡಿಪೆಂಡ್ ಆದ್ರೆ ಏನು ಸಲಹೆ ಕೊಡಕ್ ಹೋಗ್ಬೇಡ ದುಡ್ಡು ತಗೊಂಡ್ಬಾಡಾ ಈಗ ಯಾರು ಈಗ ನೀವು ಬರೋದು ನೀವು ಇಲ್ಲಿ ಗೊತ್ತಾಗಿದ್ದೀರಾ ನಿಮ್ ಗಾಡಿ ತರೋದನ್ನ ನಿರ್ಸಕ್ ಆಗ್ಲಿಲ್ಲ ಎಲ್ಲಾರು ಸೋಷಿಯಲ್ ಅಬ್ಲಿಕೇಶನ್ ಗಂಡ ಹೆಂಡತಿ ಇಬ್ರು ಕಾರಲ್ಲಿ ಓಡಾಡ್ಬೇಕು ಮಕ್ಳನ್ನ ಕಾರಲ್ಲಿ ಓಡಬೇಕು ಸ್ಕೂಲ್ರ ಮಕ್ಕಳಿಗೆ ಕಾರಲ್ಲಿ ತರಿಸ್ಬಿಡ್ಬೇಕು ಇದನ್ನ ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ ನೀವು ಗಾಡಿನೇ ತಗೋಬೇಡಿ ಅವ್ರು ಅನೌನ್ಸ್ ಮಾಡಿ ನನ್ನ ಕ್ಷೇತ್ರದ ಜನತೆ ಎಲ್ಲ ನೀವೆಲ್ಲ ಕಾರಲ್ಲ ಮನೆ ನಿಲ್ಲಿಸ್ಬಿಟ್ಟು ಎಲ್ಲ ನೀವೆಲ್ಲ ಮೆಟ್ರೋ ಓಡಾಡಿ ಗೌರ್ಮೆಂಟ್ ಬಸ್ ಓಡಾಡಿ ಅಂತ ಅವ್ರು ಅಪೀಲ್ ಕೊಡ್ಲಿ ನಾಲ್ಕು ಜನ ಎಂ ಪಿಗಳಿದಾರಲ್ಲ ಯಾರು ಮಾಡ್ತಾರೆ ಎಣ್ಣೆ ಇದು ಕಾರಿಲ್ಲ ಅಂದ್ರೆ ಮನೆಗೆ ಎಣ್ಣೆ ಕೊಡಲ್ಲ

ಸ್ಟಿಲ್ ವಿ ಆರ್ ರೆಡಿ ಟು ರೀಲು ಐ ಡೋ ಐ ಇದು ನನ್ನ ತಪ್ಪೇನಾದ್ರೂ ನಮ್ಮಿಂದ ಹೆಚ್ಚು ಕಮ್ಮಿ ಆಗಿದೆ ನಾವು ಅದು ಸೆಪ್ರೇಟ್ ಮಾಡೋಕ್ಕೆ ತಯಾರೀನಿಂಗ್ ಇಸ್ ಎಲ್ಲ ಸ್ಟಡಿ ಮಾಡಿದ್ದೀನಿ ಅದು ಮಾಡಿದ್ದೀನಿ ಅಂತ ಹೇಳಿದ್ರು ಏನು ಸ್ಟಡಿ ಮಾಡೋದು ಆಲ್ಟರ್ನೇಟಿವ್ ಸೊಲ್ಯೂಷನ್ ಏನು ಅಂಥದ್ದು ಕಾರ್ಡ್ ಬಟ್ ಸ್ಟಿಲ್ ಐ ರೆಸ್ಪೆಕ್ಟ್ ವಾಟ್ ಎವರ್ ಇಸ್ ಸಜೆಷನ್ ಅವ್ರೇನು ಕೊಟ್ಟಿದ್ದಾರೆ ನಮ್ಮ ಆಫೀಸರ್ಸ್ ಕೊಟ್ಟು ಎಕ್ಸಾಮಿನ್ ಮಾಡಿ ಹಿಂದೆ ಖಾಲಿ ಟ್ರೆಂಟ್ ಅಂತ ದುಡ್ಡಪ್ಪ ದುಡ್ಡು ಕೊಡ್ಬೇಕು ಬರೀ ಮಾತು ಟು ಇಟ್ ಮಾಡೋದಾಗುದಿಲ್ಲ ನೋಡ್ಬೇಕು ಪ್ರೈಮ್ ಮಿನಿಸ್ಟರ್ ದುಡ್ಡು ಕೊಡಿಸ್ಬೇಕು ದುಡ್ಡು ಕೊಟ್ಟರೆ ಬರೀ ಸಜೆಷನ್ ಎಷ್ಟು ಬೇಕಾದ್ರೆ ಕೊಡ್ತಾರೆ ನೀನು ಕೊಡ್ತೀರ ಸಜೆಷನ್ ಬೆಳಗ್ಗೆ ಹತ್ರ ಖಾಲಿ ಸಜೆಷನ್ ಎಷ್ಟು ಬೇಕಾದ್ರು ಕೊಡ್ತಾರೆ ದುಡ್ಡು ಬರ್ಬೇಕಲ್ಲಪ್ಪ ದುಡ್ಡು ಇಲ್ಲ ಏನ್ ಮಾಡಕ್ ಯಾವ ಬಿಲ್ಡಿಂಗ್ ಹೊಡಿಬೇಡ ಅಂತ ಹೇಳ್ತೀರಾ ಬನಲ್ ಬೇಡ ಅಂತ ಹೇಳ್ತೇನೆ ಏನ್ ನಾವು ಇದನ್ನು ಸಿ ಬಸ್ ಬಸ್ಸಲ್ಲಿ ಎಷ್ಟು ಜನ ಓಡಾಡ್ತಾರೆ ಬಸ್ ಅಲ್ಲಿ ಯಾರು ಸ್ಟೇಟಸ್ ಬೇಕು ಅವನ ಆಫೀಸರ್ ಕಾರಲ್ಲೇ ಓಡಾಡ್ಬೇಕು ಅವನಿಗೆ ಎಲ್ಲ ಪ್ರತಿ ಕಡೆಗೂ ನಾವು ಮೆಟ್ರೋ ಮಾಡ